ಇರುವುದರಿಂದ ಯಾವುದೇ ಕಿಡಿಗೇಡಿಗಳು ಯಾವುದೇ ಸಂದರ್ಭದಲ್ಲಿ ಏನನ್ನಾದರೂ ಮಾಡಿದರೆ ಅಥವಾ ನೀವು ನಿಮ್ಮ ಅಧಿಕಾರವನ್ನು ಬಳಸ್ಕೊಂಡು, ಪೊಲೀಸ್ ಅಧಿಕಾರವನ್ನು ಬಳಸ್ಕೊಂಡು, ನಿಮ್ಮ ದರ್ಪದ ನಿಮ್ಮ ಅಧಿಕಾರದ ಮೂಲಕ ನೀವು ಕಾರಣಕ್ಕೆ ಇಲ್ಲ ಸಲ್ಲ ಈ ನಾಮ ತೆರವುಗೊಳಿಸಿದಕ್ಕೆ ಏನಾದರೂ ನೀವು ಕೈ ಹಾಕಿದ್ರಿ ಅಂತ ಇಟ್ಕೊಳ್ಳಿ, ರಾಣೆಬೆನ್ನೂರಲ್ಲಿ ದೊಡ್ಡ ದೊಡ್ಡ ಪ್ರತಿಭಟನೆಗಳನ್ನು ನಾವು ಮಾಡಬೇಕಾಗ್ತದೆ. ಯಾವುದೇ ರೀತಿ ರಾಣೆಬೆನ್ನೂರಲ್ಲಿ ಅವಘಡಗಳು ಸಂಭವಿಸಿದರೆ, ಘಟನೆಗಳು ನಡೆದ್ರೆ ಅಂತ ತಿಳ್ಕೊಳ್ಳಿ, ಅದಕ್ಕೆ ನೇರವಾಗಿ ನಗರಸಭೆಯ ಕಮಿಷನರನ್ನು ನಾವು ಮುಖ್ಯ ಹೊಣೆಗಾರರನ್ನಾಗಿ ಮಾಡಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೇವೆ. ಹಾಗೆ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಷಯದಲ್ಲಿ ನಿರ್ಲಕ್ಷ್ಯವನ್ನು ತೋರ್ತಿರ್ತಕ್ಕಂಥ, ಇಲ್ಲಿವರೆಗೂ ಅಸಡ್ಡೆಯನ್ನು ತೋರ್ತಿರ್ತಕ್ಕಂತಹ, ಬಹಳ ಅಜಾಗರೂಕತೆಯಿಂದ ನಡೆದುಕೊಂಡಿರ್ತಕ್ಕಂಥ ಅಧಿಕಾರಿಗಳು ಇನ್ನು ಮೇಲೆ ಎಚ್ಚರಿಕೆಯಿಂದ ನೀವು ಕೆಲಸ ಮಾಡಿದ್ರಿ ಸರಿ, ಇಲ್ಲ ಅಂತ ಹೇಳಿದ್ರೆ ಈ ವೃತ್ತದ ವಿಷಯದಲ್ಲಿ ನಿಮ್ಮ ರಾಜಕೀಯ, ನಿಮ್ಮ ಧರ್ಮ, ನಿಮ್ಮ ಜಾತಿಯ ಯಾವುದಾದ್ರೂ ವಿಷಯಗಳನ್ನು ತಂದು ಬಾಬಾ ಸಾಹೇಬರಿಗೆ ಅವಮಾನ ಮಾಡ್ತಕ್ಕಂಥ ವಿಷಯಗಳು ನಡೆದ್ವು ಅಂತಂದು ಹೇಳಿದ್ರೆ ಮೊದಲನೇ ಅಟ್ರಾಸಿಟಿ ಕೇಸನ್ನ ಈ ಊರಿನ ಪೌರಾಯುಕ್ತರ ಮೇಲೆ ದಾಖಲಿಸ್ತೇವೆ ಅಂತಕ್ಕಂಥ ಎಚ್ಚರಿಕೆಯ ಮಾತನ್ನು ಕೂಡ ನಾವು ಕೊಡ್ತಾ ಇದ್ದೇವೆ ಸ್ನೇಹಿತರೆ. ಆದ್ದರಿಂದ ಆದಷ್ಟು ಬೇಗ ಈ ವೃತ್ತವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತ ಅಂತ ಹೇಳಿ ನಾಮಕರಣ ಮಾಡಿ ಇದೇ ಜಾಗದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಆಗಬೇಕು. ಅಲ್ಲಿವರೆಗೂ ಕೂಡ ನಾವ್ಯಾರು ಈ ಜಾಗವನ್ನು ಬಿಟ್ಟು ಕದಲೋದಿಲ್ಲ. ನಮ್ಮೆಲ್ಲ ಯುವ ಸಮೂಹ, ನಮ್ಮೆಲ್ಲ ಯುವ ಪಡೆಗಳು ಇದೇ ಜಾಗದಲ್ಲಿ ಠಿಕಾಣಿ ಹೋಗ್ತಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದ್ದೇವೆ ಸ್ನೇಹಿತರೆ. ನಮ್ಮೆಲ್ಲರ ಹೋರಾಟ ಎಷ್ಟು ಗಟ್ಟಿಯಾಗಿ ಇರ್ಬೇಕಂತ ಹೇಳಿದ್ರೆ, ನಾಳೆ ದಿವಸ ನಾನೇ ಬಂದು ಈ ಹೋರಾಟನ ನಿಲ್ಲಿಸ್ರಿ ಅಂತ ಹೇಳಿದ್ರು ಕೂಡ ನೀವು ಯಾವ ಈ ಹೋರಾಟವನ್ನು ನಿಲ್ಲಿಸಬಾರ್ದು. ಬಾಬಾ ಸಾಹೇಬ್ರ ಮೂರ್ತಿ ಇಲ್ಲಿ ಪ್ರತಿಷ್ಠಾಪನೆ ಆಗುವವರೆಗೂ, ಈ ಸರ್ಕಲ್ಗೆ ಅಧಿಕೃತವಾಗಿ ನಾಮಕರಣ ಆಗುವವರೆಗೂ ಕೂಡ ತಾವೆಲ್ಲರೂ ಅತ್ಯಂತ ಗಟ್ಟಿ, ಅತ್ಯಂತ ಬದ್ಧತೆಯಿಂದ, ಅತ್ಯಂತ ಸಿದ್ಧತೆಯಿಂದ, ತಾವೆಲ್ಲರೂ ಹೋರಾಟದ ಮನೋಭಾವನೆಯಿಂದ, ಒಗ್ಗಟ್ಟಿನ ಮನೋಭಾವನೆಯಿಂದ ತಾವೆಲ್ಲರೂ ಜೊತೆಗೂಡ್ಬೇಕು. ಬಾಬಾ ಸಾಹೇಬ್ರ ವಿಷಯ ಅಂತ ಹೇಳಿದಾಗ ಅದು ಕೇವಲ ದಲಿತರಿಗೆ ಸಂಬಂಧಪಟ್ಟಿದ್ದಲ್ಲ, SC ST ಜನಕ್ಕೆ ಸಂಬಂಧಪಟ್ಟಿದ್ದಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಷಯ ಅಂತ ಹೇಳಿದ್ರೆ ಕಟ್ಟ ಕಡೆಯ ಮನೆಯಲ್ಲಿರ್ತಕ್ಕಂಥ ಹೆಣ್ಮಗಳಿಗೂ ಕೂಡ ಸಂಬಂಧಪಟ್ಟ ವಿಷಯ, ಕಟ್ಟ ಕಡೆ ಊರಲ್ಲಿ ಕೊನೆಯದಲ್ಲಿರ್ತಕ್ಕಂಥ ವ್ಯಕ್ತಿಗೂ ಕೂಡ ಸಂಬಂಧಿಸಿದ ವಿಷಯ. ಇವತ್ತು ಅವರು ಐದ ಸಮಾಧಿ ಮೇಲೆ ನಾವೆಲ್ಲರೂ ನಮ್ಮ ಬದುಕನ್ನು ಕಟ್ಕೊಂಡಿದ್ದೀವಿ. ಐದು ಜನರ ಕಳ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗಾಗಿ ಸಂವಿಧಾನವನ್ನು ಬರೆದಿಟ್ಟಿದ್ದಾರೆ. ಅದಕ್ಕೆ ನಾವು ಅತ್ಯಂತ ನ್ಯಾಯಯುತವಾಗಿ, ಸಂವಿಧಾನಬದ್ಧ, ಪ್ರಜಾಪ್ರಭುತ್ವಬದ್ಧವಾಗಿ, ಅತ್ಯಂತ ನ್ಯಾಯಸಮ್ಮತವಾಗಿ ಈ ಹೋರಾಟವನ್ನು ಮುಂದುವರಿಸ್ತೇವೆ. ಈ ವಿಷಯವನ್ನು ನಾವು ಮಾನ್ಯ ನಗರಸಭೆಯ ಆಯುಕ್ತರ ಗಮನಕ್ಕೆ ತರ್ತಾ ಇದ್ದೇವೆ. ಆದಷ್ಟು ಬೇಗ ಇದ್ರ ಬಗ್ಗೆ ಒಂದು ಒಳ್ಳೆಯ ನಿರ್ಣಯವನ್ನು ಕೈಗೊಂಡು ಇಲ್ಲೊಂದು ನಮ್ಮ ಮತ್ತೆ ಅವರ ಮಧ್ಯೆ ಯಾವುದೇ ವೈಷಮ್ಯಗಳು ಇಲ್ಲದೆ ಇರೋ ರೀತಿ ಈ ವಿಷಯವನ್ನು ಆದಷ್ಟು ಬೇಗ ಇತ್ಯರ್ಥಪಡಿಸಬೇಕು ಅಂತಕ್ಕಂಥ ವಿಷಯವನ್ನು ಕೂಡ ನಾವು ಹೇಳ್ತಾ ಇದ್ದೇವೆ. ಜೊತೆಗೆ ಯಾವುದೇ ಆಸೆ ಆಮಿಷಗಳಿಗೆ ತಾವ್ಯಾರು ಬಲಿಯಾಗದೆ ಮಾರಾಟವಾದ ಲೀಡರ್ಸ್ಗಳನ್ನ ಬಿಟ್ಟುಬಿಡ್ರಿ. ಮಾರಾಟವಾದ ಲೀಡರ್ಸ್ಗಳು ಹಂದಿಗಳಿಗೆ ಸಮಾನ. ಅವ್ರ ಹತ್ರ ಯಾವ ವಿಷಯಗಳನ್ನು ನಾವು ಕೇಳಲಿಕ್ಕೆ ಸಾಧ್ಯ ಇಲ್ಲ.
ಮೊದಲು ಸಮಾಜ, ನಂತರ ಅಧಿಕಾರ. ನಾವು ಮೊದಲು ಸಮಾಜವನ್ನ ನೋಡ್ಬೇಕು, ನಮ್ಮ ಸಮುದಾಯವನ್ನ ನೋಡ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದ್ ಮಾತು ಹೇಳ್ತಾರೆ, ನಿಮಗೆ ಸೂಜಿ ಮಣಚಷ್ಟು ಅಧಿಕಾರ ಸಿಕ್ಕ್ರ, ಸೂಜಿ ಮಣಚಷ್ಟು ಅಧಿಕಾರ ಸಿಕ್ಕ್ರ ಅದನ್ನ ನಿಮ್ಮ ಸಮುದಾಯದ ಒಳಿತಿಗಾಗಿ ಉಪಯೋಗಿಸ್ರಿ ಅಂತಂದು ಹೇಳಿ. ಇಷ್ಟಿಷ್ಟು ದೊಡ್ಡ ಅಧಿಕಾರ ಸಿಕ್ಕರು ಇವತ್ತಿಗೂ ನಿಮಗೆ ಅಧಿಕಾರದ ಆಸೆಗಾಗಿ ಇಡೀ ಜನಾಂಗವನ್ನ ಬಲಿ ಕೊಟ್ಟಿದ್ದಲ್ಲದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಷಯದಲ್ಲಿ ರಾಜಕೀಯ ಮಾಡ್ತೀರಿ, ರಾಜಿ ಆಗ್ತೀರಿ ಅಂತ ಹೇಳಿದ್ರೆ ನಿಮ್ಮಂತ ಲಜ್ಜೆಗೇಡಿ ನಾಯಕರು, ನಿಮ್ಮಂತ ಹೀನ ಮನಸ್ಥಿತಿ ನಾಯಕರು ಇನ್ನು ಯಾರೂ ಇಲ್ಲ. ಅದಕ್ಕೆ ಆ ನಾಯಕರ ಸುದ್ದಿನ ಬಿಟ್ಬಿಡಿ. ಲೀಡರ್ಸ್ಗಳಕ್ಕಿಂತ ಅವರೆಲ್ಲ ಬ್ರೋಕರ್ಸ್ಗಳಂತ ಕರೆಯೋದೇ ಉತ್ತಮ ನಮ್ಮ ಮಟ್ಟಿಗೆ. ಲೀಡರ್ಸ್ ಅಂತ ಹೇಳಿದ್ರೆ ಸಮುದಾಯದ ಜೊತೆಗೆ ನಿಲ್ಲೋರು, ಲೀಡರ್ಸ್ ಅಂತ ಹೇಳಿದ್ರೆ ಸಂವಿಧಾನ ಜೊತೆಗೆ ನಿಲ್ಲೋರು, ಲೀಡರ್ಸ್ ಅಂತ ಹೇಳಿದ್ರೆ ಪ್ರಜಾಪ್ರಭುತ್ವ ಜೊತೆಗೆ ನಿಲ್ಲೋರು, ಲೀಡರ್ಸ್ ಅಂತ ಹೇಳಿದ್ರೆ ಬಾಬಾ ಸಾಹೇಬರ ವಿಚಾರದಲ್ಲಿ ರಾಜಿ ಆಗದೆ ಇರೋರನ್ನ ನಾವು ಲೀಡರ್ಸ್ ಅಂತ ಹೇಳಿ ಕರಿತೇವೆ. ಆದ್ರೆ ಇಲ್ಲೆಲ್ಲ ಬ್ರೋಕರ್ಗಳು ಹುಟ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ನಿಮಗೆ ನೀವೇ ಲೀಡರ್ಗಳು, ನೀವೇ ಸಂಘಟನೆಯ ಮುಖ್ಯಸ್ಥರು, ನೀವೆಲ್ಲರೂ ಸೇರಿ ಅತ್ಯಂತ ಯಶಸ್ವಿ, ಅತ್ಯಂತ ಬದ್ಧತೆಯಿಂದ ಎಂಥದ್ದೇ ಸವಾಲುಗಳು ಬಂದ್ರು, ಎಂಥದ್ದೇ ಕಷ್ಟಗಳು ಬಂದ್ರು ತಾವ್ಯಾರು ಅಂಜದೆ, ಅಳುಕದೆ, ಹೀಗೆ ಕುಗ್ಗದೆ ಈ ವಿಷಯವನ್ನ ಕೊನೆಗೆ ದಡಕ್ಕೆ ಸೇರೋವರೆಗೂ ನಾವ್ಯಾರು ಈ ವಿಷಯವನ್ನ ಬಿಟ್ಟು ಕದಲ್ತಕ್ಕದ್ದಲ್ಲ. ಈ ವಿಷಯದ ಬಗ್ಗೆ, ಇವತ್ತು ನಡೆದ ಎಲ್ಲ ಮಾಹಿತಿಗಳ ಬಗ್ಗೆ ಪ್ರತಿ ಮನೆ ಮನೆಗೂ ವಿಷಯಗಳು ಹೋಗ್ಲಿ, ಇನ್ನ ಹೆಚ್ಚಿನ ಜನ ಇಲ್ಲಿ ಬರಲಿ, ಆದಷ್ಟು ಬೇಗ ಕೆಲವೇ ದಿನಗಳಲ್ಲಿ ಈ ಸಮಸ್ಯೆ ಇತ್ಯರ್ಥ ಆಗಲಿ. ಆ ನಿಟ್ಟಿನಲ್ಲಿ ನಮ್ಮ ನಿಮ್ಮೆಲ್ಲರ ಹೋರಾಟ ಚಳವಳಿಗಳು ನಡೀಲಿ. ನಿಮ್ಮ ಜೊತೆಗೆ ನಾವು ಯಾವಾಗಲೂ ಇದ್ದೇವೆ. ನೀವು ಮಧ್ಯರಾತ್ರಿ 2 ಗಂಟೆ ಕರೆದ್ರೂ ನಾವು ಬರ್ತೇವೆ. ನಾವು ಯಾರೋ ಹೊರಗ್ನವರಲ್ಲ, ರಾಣೆಬೆನ್ನೂರಲ್ಲೇ ಹುಟ್ಟಿ ಬೆಳೆದು, ಬೇರೆ ಊರಲ್ಲಿ ಇರ್ಬೋದು, ಆದ್ರೆ ಅವ್ರು ಯಾರೋ ಹೊರಗ್ನವರಲ್ಲ. ಈ ಊರಿನ ಅಸ್ಮಿತೆ ನನ್ನ ಹೃದಯದಲ್ಲಿ, ಈ ಊರಿನ ರಕ್ತ ನನ್ನ ಹೃದಯದಲ್ಲಿ ಹರಿತಾ ಇದೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಹಾಗೆ ಈ ಸರ್ಕಲ್ ಬಾಬಾ ಸಾಹೇಬ್ರ ಹೆಸರಲ್ಲಿ ನಿರ್ಮಾಣ ಆಗೋವರೆಗೂ ಕೂಡ ತಾವೆಲ್ಲರೂ ಬಹಳ ಗಟ್ಟಿತನದಿಂದ, ಧೈರ್ಯದಿಂದ ನಿಲ್ಬೇಕಾಗ್ತದೆ. ಸುಮಾರು ದಾಳಿಗಳು ನಮ್ಮ ಮೇಲೆ ನಡೀತದೆ, ಸುಮಾರು ಧರ್ಮ ಮತಾಂಧರು ನಮ್ಮ ಮೇಲೆ ದಾಳಿಗಳನ್ನ ಮಾಡ್ಲಿಕ್ಕೆ ಬರ್ತಾರೆ. ಅದು ಎಲ್ಲದಕ್ಕೂ ಸಂವಿಧಾನಬದ್ಧವಾಗಿ ಶಾಂತತೆಯಿಂದ ಅತ್ಯಂತ ಪ್ರಜಾಪ್ರಭುತ್ವದ ಮಾರ್ಗದಲ್ಲಿ ನಾವೆಲ್ಲರೂ ಅವರಿಗೆ ಸೈದ್ಧಾಂತಿಕವಾಗಿ ಉತ್ತರ ಕೊಡೋಣ, ಸೈದ್ಧಾಂತಿಕವಾಗಿ ಚರ್ಚೆ ಮಾಡೋಣ. ಯಾವುದೇ ಘರ್ಷಣೆಗೆ ಯಾರು ಇಳಿಬೇಡ್ರಿ, ಯಾವುದೇ ಅಹಿತಕರ ಘಟನೆಗೆ ಯಾರು ಇಳಿಬೇಡ್ರಿ. ನಮ್ದು ಅಪ್ಪನ ಮಾರ್ಗ, ಸಂವಿಧಾನದ ಮಾರ್ಗ, ಭೀಮ ಮಾರ್ಗ. ಆ ಮಾರ್ಗದಲ್ಲಿ ನಾವೆಲ್ಲರೂ ನಡೆಯೋಣ ಅಂತಕ್ಕಂತಹ ಅಭಿಪ್ರಾಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಈ ಹೋರಾಟದ ಜೊತೆಗೆ ಅಂತಿಮ ಘಟ್ಟದವರೆಗೂ ನಾವು ಜೊತೆಗೆ ನಿಲ್ತೇವೆ. ಜೈ ಭೀಮ್.
ಎಲ್ಲ ನನ್ನ ಸ್ನೇಹಿತರೆ, ಈಗ ಎಲ್ಲ ವಿಷಯಗಳನ್ನು ಕೂಲಂಕಷವಾಗಿ ಹೇಳಿದ್ದಾರೆ. ನನ್ನ ಸಹೋದರರಿಗೆ ನಾನು ಹೇಳೋದಿಷ್ಟೇ, ನಮ್ಮ ಹೋರಾಟ ಎಷ್ಟೇ ತೀವ್ರವಾಗಿರಲಿ, ಅದು ಕಾನೂನಿನ ಚೌಕಟ್ಟಿನೊಳಗಿರಲಿ. ನಾವು ಕಾನೂನು ಬಿಟ್ಟು ಹೋರಾಟ ಮಾಡೋದು ಬೇಡ, ಕಾನೂನು ಚೌಕಟ್ಟಿನೊಳಗೆ ಹೋರಾಟ ಮಾಡೋಣ. ಅಹಿಂಸಾ ಮಾರ್ಗವನ್ನು ನಾವು ತುಳಿಯೋದು ಬೇಡ. ಈಗ ಅಹಿಂಸಾ ಮಾರ್ಗ ಯಾರು ತುಳಿತಾರಂದ್ರೆ, ಈಗ ಈ ರಾಣೆಬೆನ್ನೂರು ಶಹರದಲ್ಲಿ ಅನೇಕ ಸಿನಿಮಾ ನಟರು ಪೋಸ್ಟರ್ಗಳದಾವು, ಆಮೇಲೆ ಶ್ರೀರಾಮನ ಬ್ಯಾನರ್ಗಳದಾವು. ಅವೆಲ್ಲ ನೀತಿ ಸಂಹಿತೆಗೆ ಒಳಪಡೋದಿಲ್ವಾ? ಅಂಬೇಡ್ಕರ್ ಬಂದ ಕೂಡ ನೀತಿ ಸಂಹಿತೆಗೆ ಒಳಪಡ್ತದ? ಇಲ್ಲ APMCಗೆ ಹೋಗ್ರಿ, ಎಲ್ಲಿ ನೋಡಿದ್ರೆ ಶ್ರೀರಾಮನ ಪೋಸ್ಟ್ಗಳದಾವು. ಆಮೇಲೆ ಅನೇಕ ಅದಾವು. ಯಾವುದು ಕೋಮಿನ ಬಗ್ಗೆ ನಾ ಹೇಳೋದಿಲ್ಲ, ಯಾವುದು ರಾಜಕೀಯ ಬಗ್ಗೆ ನಾ ಮಾತಾಡಲ್ಲ. ಅಂಬೇಡ್ಕರ್ ಬಗ್ಗೆ ಒಂದು ಇಲ್ಲಿ ಇದನ್ನು ಹಾಕಿದ ತಕ್ಷಣ ನೀತಿ ಸಂಹಿತೆ ಅಂತ ಹೇಳ್ತಾರೆ. ನಾವು ನೀತಿ ಸಂಹಿತೆ ಇತ್ತು ಅಂದರೆ ನೀತಿ ಸಂಹಿತೆಯನ್ನು ಉಲ್ಲಂಘನೆ ಮಾಡ್ತಕ್ಕಂಥ ನಮ್ಮ ಜನಗಳು ಅಲ್ಲ. ನಾವು ಕಾನೂನನ್ನು ಭಾಳ ಭಕ್ತಿಯಿಂದ, ಭಯದಿಂದ ನಾವು ಪಾಲನೆ ಮಾಡ್ತೇವೆ. ನೀತಿ ಸಂಹಿತೆ ಉಲ್ಲಂಘನೆ ಆಗ್ತೈತಿ ಅಂತಂದ್ರೆ ಯಾವ ಕಲಮಿನಡಿ?